ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. Welcome to ನನ್ನ ಪುಟ್ಟ ಪ್ರಪಂಚ. ಇದು ನನ್ನ ಸಂಡೇ ವ್ಲಾಗ್ ಆಗಿತ್ತು. ನೋಡಿ, ಎದ್ದೇಳೋಷ್ಟರಲ್ಲೇ ನೈನ್ ತರ್ಟಿ ಆಗಿತ್ತು. ಆಫೀಸ್ ಲೀವ್ ಅಲ್ವಾ, ಅದಕ್ಕೋಸ್ಕರ. ಸೊ ಬಟ್ಟೆ ಎಲ್ಲ ವಾಷಿಂಗ್ ಸ್ವಲ್ಪ ಇತ್ತು, ಎಲ್ಲ ಎತ್ತಿ ಮಿಷಿನ್ಗೆ ಹಾಕಿ ನೈಟೇ ದೋಸೆ ಮಾಡಬೇಕು ಮಾ ಅಂತಂದ್ಬಿಟ್ಟು ಎಲ್ಲ ದೋಸೆ ಹಿಟ್ಟೆಲ್ಲ ರೆಡಿ ಮಾಡಿಟ್ಟಿದ್ವಿ. ದೋಸೆ ಮಾಡಿಕೊಂಡು ಸ್ವಲ್ಪ ಸೋಯಾ ಚಂಕ್ಸ್ ಮತ್ತು ಟೊಮೆಟೊ ಹಾಕಿ ಕರಿ ಮಾಡ್ಕೊಂಡಿದ್ವಿ. ಇದು ತುಂಬ ಸಿಂಪಲ್ ರೆಸಿಪಿ. ಜಸ್ಟ್ ಟೊಮೆಟೊ ಗೊಜ್ಜು ಮಾಡ್ಕೊಳ್ಳಿ, ಮತ್ತು ಸೋಯಾ ಚಂಕ್ಸ್ನ ಬಿಸಿನೀರಲ್ಲಿ ನೆನೆಸು ಸ್ಕ್ವೀಸ್ ಎಲ್ಲ ಮಾಡಿ ನೀರು ಟೊಮೆಟೊ ಗೊಜ್ಜಿಗೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ, ಅಷ್ಟೇ ಸಿಂಪಲ್. ಸೊ ಟೊಮೆಟೊ ಗೊಜ್ಜು ಮತ್ತು ಸೋಯಾ ಚಂಕ್ಸ್ ದೋಸೆ ಸೂಪರಾಗಿ ಕಾಂಬಿನೇಷನ್ ಇರುತ್ತೆ, ಒಂದು ಸತಿ ಟ್ರೈ ಮಾಡಿ. Soya chunks tomato curry ರೆಡಿಯಾಗಿತ್ತು. ದೋಸೆ ಬಿಸಿ ಬಿಸಿ ಮಾಡಿಕೊಂಡು ನಾನು ಮತ್ತು ನನ್ನ ಹಸ್ಬೆಂಡ್ ಬ್ಯಾಟಿಂಗ್ ಮಾಡಿದ್ವಿ ಚೆನ್ನಾಗಿ. ಮತ್ತು ಮಕ್ಕಳೆಲ್ಲ ಊರಿಗೆ ಹೋಗಿದ್ದರು, ಸ್ಯಾಟರ್ಡೇ ಸಂಡೇ ಲೀವ್ ಇತ್ತು. ಸೊ ಆದ್ದರಿಂದ ಎಲ್ಲ ಊರಿಗೆ ಹೋಗಿದ್ದರು. ಸೊ ದೋಸೆ ಎಲ್ಲ ಮಾಡಿಕೊಂಡು ಮತ್ತು ಬಾಲು ಕೂಡ ತಿಂಡಿ ತಿಂದು ಅವರು ಆಫೀಸಿಗೆ ಹೊರಟರು. ದೋಸೆ ಮತ್ತು ಸೋಯಾ ಚಂಕ್ಸ್ ರೆಸಿಪಿ ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸತಿ ಟ್ರೈ ಮಾಡಿ. ಸೊ ಅವರು ಆಫೀಸ್ಗೆ ಹೊರಟ ಮೇಲೆ ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಹೊರಗಡೆ ಹೋಗಬೇಕಿತ್ತು. ಸೊ ಇಬ್ಬರು ರೆಡಿಯಾಗಿ ಆಲ್ಮೋಸ್ಟ್ ಒನ್ ತರ್ಟಿ ಆಗಿತ್ತು, ರೀಚ್ ಆಗಿತ್ತು. ಸೊ ಒನ್ ತರ್ಟಿಗೆ ಮನೆ ಬಿಟ್ವಿ. ಇದು ಕೋಲಾರ towards Bangalore N H four road. ತುಂಬ ಕಾಮ್ ಇರುತ್ತೆ ಮತ್ತು ಅಷ್ಟೇ ಡೇಂಜರಸ್ ಕೂಡ, ಯಾಕಂದರೆ ನೋ ಟ್ರಾಫಿಕ್ ಇರೋದ್ರಿಂದ ಗಾಡಿಗಳು ತುಂಬ ಸ್ಪೀಡಾಗಿ ಬರ್ತಾ ಇರುತ್ತೆ. ಲಾಂಗ್ ಡ್ರೈವ್ ಹೋಗೋರ್ಗಂತೂ ಬೆಸ್ಟ್ ರೋಡ್ ಅಂತ ಅನಿಸುತ್ತೆ, ಬಟ್ ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಸೊ ನಾನು ನನ್ನ ಹಸ್ಬೆಂಡ್ ಇಬ್ಬರು ರೆಡಿಯಾಗಿ ಇಬ್ಬರೂ ಊರಿಗೆ ಹೋಗಬೇಕು. ನಾವು ಇರೋ ಪ್ಲೇಸಿಂದ ನಾವು ಹೋಗ್ತಾ ಇರೋ ಊರ ಹಬ್ಬಕ್ಕೆ ಹೋಗ್ತಿರೋದು. ಸೊ ಅಲ್ಲಿಗೆ ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಇಬ್ಬರು ಜೊತೆ ಜೊತೆಯಲ್ಲಿ ಖುಷಿಯಾಗಿ ಹೋದ್ವಿ. ಮಕ್ಕಳು ಊರಿಗೆ ಹೋಗಿದ್ರು, ಸೊ ಇಬ್ರು ಹೋದ್ವಿ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀನು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀನು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ. ಈ ಥರ ಸಾಂಗ್ ಹಾಕ್ಕೊಂಡು ಸ್ವಲ್ಪ ಲಾಂಗ್ ಡ್ರೈವ್ ಹೋದಂಗಾಯಿತು, ತುಂಬಾ ಚೆನ್ನಾಗಿತ್ತು. ಈಗ ನೋಡಿ, ಇದು ಕೋಲಾರ ಅಮೂಲ್ ಮಿಲ್ಕ್ ಪ್ರಾಡಕ್ಟ್ ಕೋಪರೇಟಿವ್. ತುಂಬ ಫಸ್ಟು ಓಲ್ಡ್ ಬಿಲ್ಡಿಂಗ್ ಇದೆ, ಇದು ನ್ಯೂ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಈಗ. ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. Amul Kolar district cooperative milk union.
ಸೊ ಇದು ನ್ಯೂ ಬಿಲ್ಡಿಂಗ್. ಮತ್ತು ನಿಮಗೆ ರೈಟ್ ಸೈಡ್ ಮುಂದೆ ಹೋಗ್ತಾ ಓಲ್ಡ್ ಬಿಲ್ಡಿಂಗ್ ಸಿಗುತ್ತೆ ನೋಡಿ. ಸೊ ಇದು ಬಿಗ್ಗೆಸ್ಟ್ ಸ್ಟ್ಯಾಚ್ಯೂ ಕೋಲಾರಲ್ಲಿ, ರಾಮನ ದೇವಸ್ಥಾನ. ದೇವಸ್ಥಾನ ಚಿಕ್ಕದೇ, ಬಟ್ ಸ್ಟ್ಯಾಚ್ಯೂ ಸ್ವಲ್ಪ ದೊಡ್ಡದಾಗಿದೆ. ಇದು Devaraj Urs, Shri Devaraj Urs Academy and Higher Education Research ಇದು. ಮತ್ತು ಇದ್ರ ಪಕ್ಕದಲ್ಲಿ famous hospital R L Jalappa Hospital and Research Centre ಇದೆ. ಇದರಲ್ಲೇ ನನ್ನ ಮಕ್ಕಳೆಲ್ಲರೂ ಡೆಲಿವರಿ ಆಗಿದ್ದು ನನಗೆ. ಸೊ ಇದೆಲ್ಲ ಮುಗಿಸ್ಕೊಂಡು ಹೋಗಬೇಕಿದ್ರೆ ನಮಗೆ ಊರು ಸಿಕ್ತು ನೋಡಿ. ಮನೆ ಹತ್ರನೇ ಎಷ್ಟು ಚಿಕ್ಕದಾಗಿ ಇರೋ ಜಾಗದಲ್ಲಿ ಕೂಡ ಪಾಟ್ಸ್ ಇಟ್ಕೊಂಡು ಎಷ್ಟು ಚೆನ್ನಾಗಿ ಗಿಡಗಳು ಹಾಕ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು. ಮತ್ತು ಇದು ತೋಟದ ಹತ್ರನೇ ಇರೋದು ಮನೆ ನೋಡಿ, ಎಷ್ಟು ಸುತ್ತಮುತ್ತ ಗ್ರೀನರಿ ಇದೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನಮ್ಮ ಮನೆ ಫೀಲಿಂಗೇ ಬಂತು ನನಗೆ. ಸೊ ಏನೇನು ವೆರೈಟಿ ಮಾಡಿದರು ನೋಡಿ, chicken sambar, chicken fry, mutton sambar, biryani, ಮತ್ತು ಸೈಡ್ಸ್ಗೆ ಈರುಳ್ಳಿ. ಆ್ಯಸ್ ಯೂಶ್ವಲ್ ಬಿರಿಯಾನಿ ಇಲ್ಲ ಅಂತಂದರೆ ಅದು food non veg food complete ಆಗಲ್ಲ. So with biryani, chicken fry, ಮುದ್ದೆ ಎಲ್ಲ ರೆಡಿ ಇತ್ತು. ಮಧ್ಯಾಹ್ನದ ಊಟ ಇಲ್ಲೇ ಮುಗಿಸ್ಕೊಂಡ್ವಿ ನಾನು ನನ್ನ ಹಸ್ಬೆಂಡ್. ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬಂದ್ವಿ ಮನೆಗೆ. ಆಲ್ಮೋಸ್ಟ್ ನಾವು ಬಿಟ್ಟಿದ್ದೇ ಒಂದೂವರೆ ಆಗಿತ್ತಲ್ಲ, ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಫೈವ್ ತರ್ಟಿ ಆಗಿತ್ತು. ಮನೆಗೆ ಬಂದು ಮತ್ತೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ನೈಟ್ ಡಿನ್ನರ್ಗೆ ಅಂತ ಮೈಲ್ಡಾಗಿ ಒಂದು ರಸಮ್ ರೈಸ್ ಮಾಡ್ಕೊಂಡ್ವಿ. ರಸಮ್ ರೈಸ್ಗೆ ಏನೇನು ಬೇಕು ಅಂತಲೂ ನೋಡ್ಕೊಳ್ಳಿ. ಮತ್ತು ಹುಣಸೆಹಣ್ಣು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಉಪ್ಪು, ಅರಿಶಿನ, ಜೀರಿಗೆ ಪುಡಿ, ಮೆಣಸಿನ ಪುಡಿ, ಇಷ್ಟೇ ಬೇಕಿರೋದು. ಮೆಣಸು, ಕಾಳು ಮೆಣಸು ಬರುತ್ತಲ್ಲ, ಆ ಮೆಣಸಿನ ಪೌಡರು ನಾನು ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ ಯೂಶ್ವಲಿ. ಸೊ ಇಷ್ಟೇ ಬೇಕಿರೋದು. ಮತ್ತು ಹುಣಸೆಹಣ್ಣಿನ ರಸನ ನೀಟಾಗಿ ಕಿವುಚ್ಕೊಂಡದು ರಸನೆಲ್ಲ ಹಿಂಡ್ಕೊಂಡು ಆ ವೇಸ್ಟ್ ಎಲ್ಲ ಎತ್ತಾಚೆ ಹಾಕಿ ರೆಡಿ ಮಾಡಿ ಇಟ್ಕೊಳ್ಬೇಕು. ಯಾಕಂದರೆ ಒಗ್ಗರಣೆಗೆ ಇಟ್ಕೊಂಡಾಗ ಒಗ್ಗರಣೆ ಸೀದೋಗುತ್ತೆ. ಸೊ ಆ್ಯಸ್ ಯೂಶ್ವಲ್ ಬೇಗ ಹಿಂಡ್ಕೊಂಡು ಸೈಡ್ ಇಟ್ಕೊಳ್ಳೋಣ.
ಸ್ವಲ್ಪ ಜನ ಈ ಹುಣಸೆಹಣ್ಣು ಹಂಗೆ ಇಟ್ಕೊಂಡು ಪಾತ್ರೆ ಉಜ್ಜೋಕ್ಕೆ ಯೂಸ್ ಮಾಡ್ಕೊಳ್ತಾರೆ, ಬಟ್ ನಾನಿಂತ ಯೂಸ್ ಮಾಡಲ್ಲ. ನಾನು ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿಕೊಂಡು ಅದನ್ನು ಆಚೆ ಬಿಸಾಡ್ತೇನೆ. ಸೊ ಈಗ ಒಂದು ಬೌಲ್ ಇಟ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಎಣ್ಣೆ ಇಲ್ಲಾಂದರೆ ತುಪ್ಪ ಹಾಕ್ಕೊಳ್ಬೇಕು. ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಇನ್ಸ್ಟೆಂಟ್ ರಸದಲ್ಲಿ. ಸೊ ನಾರ್ಮಲಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ. ಸಾಸಿವೆ, ಜೀರಿಗೆ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು. ನಾನು ಜೀರಿಗೆ ಹಾಕೋದು ಮರ್ತೆ, ಸ್ಕಿಪ್ ಮಾಡ್ದಿರಾ ಹಾಕ್ಕೊಳ್ಳಿ, ಜೀರ್ಣಕ್ಕೆ ತುಂಬ ಒಳ್ಳೆಯದು. ಸೊ ಪ್ಲೇಟಲ್ಲಿ ಎತ್ತಿಟ್ಕೊಂಡಿದ್ನಲ್ಲ ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಅದು ಹಾಕ್ಕೊಂಡು ಸ್ವಲ್ಪ ಟೊಮೆಟೊ ಸ್ಮ್ಯಾಶ್ ಆಗೋವರೆಗೂ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಮೆಣಸಿನ ಪುಡಿ ಒಂದು ಹಾಫ್ ಸ್ಪೂನ್, ಜೀರಿಗೆ ಪೌಡರ್ ನಿಮಗೆ ನೋಡ್ಕೊಂಡು ಹಾಕ್ಕೊಳ್ಳಿ. ಜೀರಿಗೆ ನಾನು ಇಲ್ಲಿ ಒಂದು ಸ್ಪೂನ್ ಆಗೋಷ್ಟು ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಿದ್ರೆ ನೀವು ಸ್ವಲ್ಪ ಅದನ್ನು ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಮೆಣಸು ಪುಡಿ ಕಡಿಮೆ ಮಾಡ್ಕೊಳ್ಳಿ. ಸೊ ನೋಡಿ, ಎಲ್ಲ ಫ್ರೈ ಆಗ್ತಾಯಿದೆ. ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೊಳ್ಬೇಕು, ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ಸೀದೋಗುತ್ತೆ. ಮತ್ತು ಹುಣಸೆಹಣ್ಣು ರಸನ ನಾವು ಸೈಡ್ಗೆ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಹಂಗೆ ಇಟ್ಕೊಂಡು ಈಗ ಅರಿಶಿನ ಪುಡಿ ಸ್ವಲ್ಪ, ಮತ್ತು ಈಗ ಹುಣಸೆಹಣ್ಣು ನೀರು ಹಾಕ್ತಾಯಿದ್ದೀನಿ, ಟ್ಯಾಮ್ರಿನ್. ಸೊ ಅದಕ್ಕೆ ನೀರು ತಕ್ಕಷ್ಟು ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದು ಚೆನ್ನಾಗಿ ಕಾಯಿಸ್ಕೊಂಡ್ರೆ ಇನ್ಸ್ಟೆಂಟ್ ರಸ ರೆಡಿ ಆಗುತ್ತೆ. ವಿತಿನ್ ಎಲ್ಲ ರೆಡಿ ಇಟ್ಕೊಂಡು, ರೆಡಿ ಇಲ್ಲ ಅಂದ್ರೂ ನಾವು ಮಾಡ್ಕೊಂಡ್ರು ಫೈವ್ ಮಿನಿಟ್ಸಲ್ಲಿ ಆಗೋಗುತ್ತೆ. ನೋಡಿ, ಸಾಂಬಾರು ಪುಡಿ ಆ್ಯಡ್ ಮಾಡಿದೆ. ಇದು ಮೀನ್ಸ್ ಆಪ್ಷನಲ್, ಆ್ಯಡ್ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಆ್ಯಡ್ ಮಾಡಿಕೊಂಡೆ. ಸೊ ರೈಸ್ ರೆಡಿ ಇತ್ತು. ರಸಮು ಮತ್ತು ರೈಸ್ ತಿಂದಿತ್ತು. ನಾನು ಹಸ್ಬೆಂಡ್ ಕೂಡ ಕೊಟ್ಟೆ ರೈಸ್ ರಸಮ್, ಇಬ್ಬರು ತಿಂದ್ಬಿಟ್ಟು ಲೈವ್ ಒಂದು ಸ್ವಲ್ಪ ಮಾಡಿಕೊಂಡೆ ಆ ಬ್ಯುಸಿಯಲ್ಲಿ ಕೂಡ. ಸೊ ಲೈವ್ ಸ್ಟಾರ್ಟ್ ಮಾಡಿ ಲೈವ್ ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ವಿಡಿಯೋ ಇಷ್ಟ ಆದರೆ please like and subscribe, comment ಮಾಡೋದನ್ನ ಮರಿಬೇಡಿ. Thank you so much.